ಅಕ್ಕಿಯನ್ನು ಉಚಿತವಾಗಿ ಕೊಡುವಂತ ಕೆಲಸ ಮಾಡಿತ್ತು. ಇದು ಕಮಿಟ್ಮೆಂಟ್. ಬಂದ ಎರಡೇ ಗಂಟೆಗಳಲ್ಲಿ ಅನ್ನಭಾಗ್ಯ ಸರ್ಕಾರದಿಂದ ಒಂದು ಯೋಜನೆ ನಮ್ಮ ಭಾಗದ ಜನರಿಗೆ ನೇರವಾಗಿ ಮುಟ್ಟಿದೆ ಅಂತ ಶಕ್ತಿ ನಿಮಗಿದೆಯಾ? ಬರೇ ಸುಳ್ಳು ಹೇಳುವ ಮುಖಾಂತರ. ಇವತ್ತು ರಾಹುಲ್ ಗಾಂಧಿ ಅವರು ಘೋಷಣೆ ಮಾಡಿದ್ದಾರೆ, ಯಾರು ಈ ದೇಶದಲ್ಲಿ ಬಡವರಿದ್ದಾರೆ ಆ ಬಡವರಿಗೆ ತಿಂಗಳಿಗೆ ಆಸೆಯನ್ನು ಇಟ್ಟಿದ್ದಂತ ಕೆಲಸವನ್ನು ಮಾಡಿದ್ದಾರೆ. ನೀವೇನಾದ್ರೂ ಮಾಡಿ ಹೇಳುವುದರ ಮುಖಾಂತರ ಈ ದೇಶದಲ್ಲಿ ಭ್ರಷ್ಟಾಚಾರ ರಾಜ್ಯ ಸರ್ಕಾರ ಆ ಬೀದಿಗೋಸ್ಕರ ಒಂದು ಸಾವಿರದ ನೂರ ಎಪ್ಪತ್ತೆರಡು ಸಾವಿರ ನೂರು ಅಭಿವೃದ್ಧಿಯಲ್ಲಿ ಆಗಿರ್ತಕ್ಕಂಥ ಹಿನ್ನಡೆಯನ್ನ ಎಲ್ಲಾದ್ರೂ ಒಂದು ಕಡೆ ಮುನ್ನಡೆಗೆ ಕೊಂಡೋಗ್ಬೇಕಿದ್ರೆ ಒಬ್ಬ ಯುವ ಸಂಸದ ಲೋಕಸಭೆ ಐದು ನಿಮಿಷಗಳು ಉಳಿದಿದ್ದಾವೆ. ನಮ್ಮ ಹೌದು ಹಣ ಹನ್ನೊಂದನೇ ನಿಮಿಷ ಇರೋದು. ಹಾಗಾಗಿ ನಮ್ಮ ದೇಶದಲ್ಲಿರ್ತಕ್ಕಂಥ ಇಬ್ರಾಹಿಂ ಅವರು ಇಬ್ಬರು ತಮ್ಮನ್ನ ಉದ್ದೇಶಿಸಿ ಮಾತನಾಡಬೇಕಾಗಿದೆ. Santosh Shetty, general secretary, Maharashtra Pradesh Congress committee ಆಗಮಿಸಿದ್ದಾರೆ. ಅವರಿಗೆ.
ಅಂತಹ ಮಹತ್ತರ ದಿನಕ್ಕೆ ಮಂಗಳೂರಿನ ಜನತೆ ಸಾಕ್ಷಿಯಾಗುವಂತಹ ಮಹತ್ತರ ದಿವಸ. ಒಂದು ಎರಡು ದಿವಸದಲ್ಲಿ ಗುರುವಾರದ ಎಲ್ಲ ಗೌರವಾನ್ವಿತ ಅತಿಥಿಗಳನ್ನು ಸ್ವಾಗತಿಸುತ್ತಾ, ಮುಖ್ಯವಾಗಿ ಸಂಸತ್ ಸದಸ್ಯರ ಸ್ಥಾನಕ್ಕೆ ಬದಲಾವಣೆ ಯಾಕೆ ತರಲಿ ಹೇಳಲೇಬೇಕಾಗ್ತದೆ. ಇವತ್ತು ನಮ್ಮ ಜಿಲ್ಲೆಗೆ ಧಕ್ಕೆ ಬರುವಂತಹ ಒಂದು ಕೆಲಸ ಈ ಭಾಗದ ಸಂಸದರಣೆ ನಮ್ಮ ವಿಜಯ ಬ್ಯಾಂಕ್ ರಾಷ್ಟ್ರೀಕರಣ ಬರೋದ ಜೊತೆ ಇವತ್ತು ವಿಲೀನ ಆಗುವಂತ ಯಾವುದು ಅಂತ ಹೇಳುವಂತಹ ಮಾತನ್ನು ತಾವು ಕೇಳ್ಬೋದು. ಈ ಭಾಗದಲ್ಲಿ ದಿವಂಗತ ಮಲ್ಯರವರು ಸಂಸತ್ ಸದಸ್ಯರಾಗಿದ್ದಂತಹ ಸಂದರ್ಭದಲ್ಲಿ ನಮ್ಮ ಈಗಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿಮ್ಗೆಲ್ಲ ಗೊತ್ತಿದೆ. ಒಂದು ಸರ್ಕಾರಿ ಸ್ವಾಮ್ಯದಲ್ಲಿ ಇವತ್ತು ಯಾವುದೇ ಸಂಸ್ಥೆಗಳಿದ್ರೆ ಈ ಭಾಗದ ಪ್ರತಿಯೊಬ್ಬ ಬಡವರಿಗೂ ಉದ್ಯೋಗ ದೊರಕುವಂತಹ ಒಂದು ಭರವಸೆ ನಮಗೆ ಆಶೆಗಳಿರ್ತದೆ. ಇವತ್ತು ಆ ಅರವತ್ತು ಬೇಕಾದಂತಹ ವಿಷಯ ಅಂತ ಹೇಳುವಂತಹದ್ದನ್ನು ಈ ಸಂದರ್ಭ ನಾನು ಕೇಳ್ತಾ ಇದ್ದೇನೆ. ಬಹುಶಃ ಇದೇ ತರ ನಾವು ಸಂಸತ್ ಸದಸ್ಯರಿಗೆ ಅವಕಾಶ ಇಲ್ಲಿ ಮುಂಬೈಯಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿರುವಂತಹ ಬಂದಿರುವಂತಹ ಸಂತೋಷ್ ಶೆಟ್ಟರು ನಮ್ಮೊಂದಿಗಿದ್ದಾರೆ. ಅವರು ಈ ಒಂದು ಹತ್ತು ನಿಮಿಷಗಳಲ್ಲಿ ತಮ್ಮನ್ನು ಉದ್ದೇಶಿಸಿ ಅವರು ಖುದ್ದಾಗಿ ಅವರ ಹೆಸರನ್ನು ಕೇಳಿ ಓಟ್ ಕೇಳಬೇಕಿತ್ತು, ಅದನ್ನು ಅವರು ಮಾಡಿಲ್ಲ ಅಂತ ಹೇಳುವಂತಹ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಸಮಯದ ಅಭಾವ ಇದೆ. ವರ್ಷಗಳು ನಂಗೆ ಸುಳ್ಳುದ ಸಾಮ್ರಾಜ್ಯನೇ ಹೊಡೆಯರು ಆಂಡ ನಿಗುಲಿತ ಜನಗಳ ಗೆಲ್ಲಡು ಬಂದುಲೆ ಜನಗಳ ಗೆಲ್ಲೆ
ನಾಲ್ಕು ವರ್ಷ ಮೋದಿ ದಾದ ಬಂದರು ನೋಟ್ ಬಂದಿ ಬರ್ತದೆ. ನಮ್ಮ ಪಾಪ ಜನಗಳ ಲೈನ್ ಉಂಟು. ಸ್ವಲ್ಪ ಜನತ ಬದಿಗೆ ತೊಂದರೆ ಮೋದಿ ಆಯ್ತಾ ಪಾಪ ಆರ ಜನಟದು ಗೋಡೆ ಮೋದಿ ಭಾಷಣ ಮಾಡ್ತಾರೆ. ಸಂಸದರ ಪುದರಿಗೆ ಇದ್ದಾರೆ ಪಂಡರೆ ಗೊತ್ತುಂಟು ಸೂಪರ್ ಮಾಡಿದ್ರು.